ಕೂಡ ಇವತ್ತು ಅನಾವರಣಗೊಳಿಸಲಾಗ್ತಾ ಇದೆ. ಬಂಧುಗಳೇ, ಒಂದು ಕಾರ್ಯಕ್ರಮಕ್ಕೆ ಇದೀಗ ಗೌರವ ವಿಘ್ನ ವಿನಾಶಕ ಗಣೇಶನ ಆಶೀರ್ವಾದವನ್ನ ಪಡೆಯಲಿದ್ದಾರೆ. ಗಣೇಶನ ಪೂಜೆ ನಂತರ ನವೀಕೃತಗೊಂಡಂತಹ ನೌಕರ ಭವನದ ಉದ್ಘಾಟನೆ ನೆರವೇರಲಿದೆ ಬಂಧುಗಳೇ. ಹಾಗೆ ಅವರ ಜೊತೆಯಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಪೂರ್ವ ವಲಯ ಆಯುಕ್ತರಾದಂತಹ ಶ್ರೀಮತಿ ಸ್ನೇಹಾಲ್ ಅವರು ಜೊತೆಯಲ್ಲಿದ್ದಾರೆ. ಹಾಗೆಯೇ ಅಧ್ಯಕ್ಷರಾದಂತಹ ಶ್ರೀ ಎ ಅಮೃತರಾಜ್ ಅವರು ಕೂಡ ವೇದಿಕೆಯಲ್ಲಿ ಇದ್ದಾರೆ.
ರಾಜಾದಿರಾಜಾಯ ಪ್ರಸಕ್ತಿ ಸಾಹಿತಿ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ತಮೇಕಾಮಾಂ ಕಾಂ ಕಾಮಾಯ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಜ ವೈ ಶ್ರವಣಾಯ ಮಹಾರಾಜಾಯ
ಕ್ಷೇಮಾಭಿವೃದ್ಧಿ ಸಂಘದ ಪದ ಧನ್ಯವಾದಗಳು ಎಲ್ಲ ಪದಾಧಿಕಾರಿಗಳಿಗೆ.
ಬರ್ಮಾಡ್ಕೊಳ್ಳೋಣ. ಇದೀಗ ತಮ್ಮೆಲ್ಲರ ಸಮ್ಮುಖದಲ್ಲಿ
ಸರ್, ಹತ್ರ ಬನ್ನಿ. ಹತ್ರ ಬನ್ನಿ ಸ್ವಲ್ಪ.
ಸರ್, ಅಮೃತರಾಜ್ ಸರ್.
ಈ ಗಣೇಶ ಉತ್ಸವದ ಒಂದು ಶುಭ ಸಂದರ್ಭದಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಶ್ರೀ ಆರ್ ದೇವದಾಸ್ ಅವರು ಇದೀಗ ಶಿಲಾಫಲಕವನ್ನ ಸಾಕ್ಷಿ ಆವರಣ ಎಲ್ಲರೂ ಕೂಡ.
ಸರ್, ಒಂದು ಅಮೃತರಾಜ್ ಸರ್. ಅಮೃತರಾಜ್ ಸರ್. ಅಮೃತರಾಜ್ ಸರ್.
ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರರ ಸಂಘದ ನವೀಕೃತ ನೌಕರರ ಭವನದ ಲೋಕಾರ್ಪಣೆ. ಹಾಗೆ ನವೀಕೃತಗೊಂಡಿರುವಂತಹ
ಮೇಡಮ್.
ಸರ್, ಸ್ವಲ್ಪ ಈ ಕಡೆ.
ಬಸವ
ಅಮೃತರಾಜ್ ಸರ್.
ಒಂದು ಕಟ್ಟಡದ ಒಳಭಾಗದಲ್ಲಿ ಮಾನ್ಯ ಉಪಲೋಕಾಯುಕ್ತರಾದ ಗೌರವಾನ್ವಿತ ನ್ಯಾಯಮೂರ್ತಿಗಳು ಶ್ರೀ ಬಿ ವೀರಪ್ಪ ಅವರಿಂದ ಬಸವ ಸಭಾಂಗಣದ ಉದ್ಘಾಟನೆ ಕಟ್ಟಡದ ಒಳಭಾಗದಲ್ಲಿ. ಮಾನ್ಯ ಉಪಲೋಕಾಯುಕ್ತರಾದ ಗೌರವ ನ್ಯಾಯಮೂರ್ತಿಗಳು ಶ್ರೀ ಬಿ ವೀರಪ್ಪ ಅವರು ಅನಾವರಣಗೊಳಿಸಿದ್ದಾರೆ. ಈಗ ಬಾಗಿಲನ್ನ ತೆರೆದು ಪ್ರವೇಶ ಮಾಡುವಂತಹ ಸಂದರ್ಭ. ದಯವಿಟ್ಟು ಹೊರಗಡೆ ಇರುವಂತ ಎಲ್ಲರೂ ಕೂಡ ಸಭಾಂಗಣದ ಒಳಗಡೆ ಬಂದು ಆಸೀನರಾಗಬೇಕು. ಯಾರು ಒಳಗಡೆ ಇದ್ದೀವಿ ಎಲ್ಲರೂ ಹೊರಗಡೆ ಕೂತ್ಕೊಳ್ಳೋಣ. ಎಲ್ಲರೂ ಕೂಡ ಸಭಾಂಗಣದ ಒಳಗಡೆ ಬಂದು ಆಸೀನರಾಗಬೇಕು.
ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಈ ದಿನ ನವೀಕೃತ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ನ್ಯಾಯಮೂರ್ತಿಗಳು ಆರ್ ದೇವದಾಸ್ ಸಾಹೇಬರು ಬಂದಿದ್ದಾರೆ. ಅವರಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಗೌರವಾನ್ವಿತ ನ್ಯಾಯಮೂರ್ತಿಗಳು ಬಿ ವೀರಪ್ಪ ಸಾಹೇಬರು, ಮಾನ್ಯ ಉಪಲೋಕಾಯುಕ್ತರು ಬಂದಿದ್ದಾರೆ. ಅವ್ರಿಗೂ ಸಹ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಸ್ನೇಹಲ್ ಮೇಡಮ್ ಅವರು ಬಂದಿದ್ದಾರೆ, ವಲಯದ ಆಯುಕ್ತರು, ಅವ್ರಿಗೂ ಸಹ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇದೇ ಒಂದು ಸಂದರ್ಭದಲ್ಲಿ ವಕೀಲರಾದ ರಾಜೇಶ್ ಸರ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಶ್ರೀನಿವಾಸ್ ವಕೀಲರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಕ್ಕೆ ಗಣ್ಯ ವ್ಯಕ್ತಿಗಳು ಬರೋದಕ್ಕೆ ನಮ್ಮ ಗಂಗಾಧರ್ ಸರ್ ಅವರು ಕಾರಣಕರ್ತರು. ಯಾಕಂದ್ರೆ ನಾವು ಈ ಮಟ್ಟಕ್ಕೆ ಮಾಡ್ಬೇಕಂದ್ರೆ ಅದು ನಾವು ಹೇಳೋ ಪದನೇ ಇಲ್ಲ ಅದಕ್ಕೆ. ಹಾಗಾಗಿ ನಾವು ಗಂಗಾಧರ್ ಸರ್ಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನಾವು ನಮ್ಮ ಉಪಾಯುಕ್ತರ ಆಡಳಿತ.
ಎಸ್ ಸರ್, ಧನ್ಯವಾದ. ಸ್ವಾಗತ ಮಾಡಿದಂತಹ ಅಧ್ಯಕ್ಷ ಅಂತ ಅಮೃತರಾಜ್ ಅವರು ಧನ್ಯವಾದ ಸಲ್ಲಿಸ್ತಾ, ಇದೀಗ ಉದ್ಘಾಟನಾ ನುಡಿಗಳಿಗಾಗಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಗೌರವ
ನನ್ನ ಪ್ರೀತಿಯ ಅಣ್ಣನಾದಂಥ ಶ್ರೀ ಜಸ್ಟಿಸ್ ಬಿ ವೀರಪ್ಪ ಸಾಹೇಬರೇ, ಝೋನಲ್ ಕಮಿಷನರ್ ಆದಂಥ ಶ್ರೀಮತಿ ಸೋನಲ್ ಅವರೇ, ಡೆಪ್ಟಿ ಕಮಿಷನರ್ ಆದಂಥ ಶ್ರೀ ಮಂಜುನಾಥ್ರವರೇ, ಪ್ರೀತಿಯ ಅಮೃತರಾಜ್ ಅವರೇ, ಶ್ರೀ ಗಂಗಾಧರ್ ಅವರೇ, ಶ್ರೀ ರಾಜೇಶ್ ಅವರೇ, ಶ್ರೀ ಶ್ರೀನಿವಾಸ್ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಬಂಧು ಬಾಂಧವರೇ, ಬಹಳ ಸಂತೋಷದ ವಿಷಯ. ಬಿಬಿಎಂಪಿಯ ಆವರಣದಲ್ಲಿ ಗಣೇಶ ಉತ್ಸವದ ಕಾರ್ಯಕ್ರಮದ ಜೊತೆಗೆ ಈ ಒಂದು ಸುಸಜ್ಜಿತವಾದ ಕಟ್ಟಡದ ಉದ್ಘಾಟನೆ ನಮ್ಮ ಕೈಲಿ ಮಾಡುವಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀರ ತಾವು. ನನ್ನ ಪ್ರೀತಿಯ ಅಣ್ಣಾದಂಥ ಶ್ರೀ ವೀರಪ್ಪ ಸಾಹೇಬರು, ಅವರು ಎಲ್ಲೆಲ್ಲಿ ಹೋಗ್ತಾರೋ ನಾನು ಅವ್ರ ಜೊತೆ ಹೋದ್ರೆ ನನಗೂ ಬಹಳ ಸಂತೋಷ. ಹಾಗೆ ಅವರು ನನ್ನ ತಮ್ಮನ ಥರ ಬಹಳ ವರ್ಷಗಳಿಂದ ನಾನು ನೋಡ್ಕೊಂಡಿದ್ದಾರೆ. ನಾವೆಲ್ಲ ಒಟ್ಟಿಗೆ ಸರ್ಕಾರಿ ವಕೀಲರಾಗಿ ಕೆಲಸ ಮಾಡಿದ್ವಿ. ಅವರನ್ನ ಮತ್ತೆ ಈಗ ಮೊದಲನೇ ಸರಿ ನಾನು ಅವರು ಉಪಲೋಕಾಯುಕ್ತ ಆದ ನಂತರ ಒಂದು ಕಾರ್ಯಕ್ರಮದಲ್ಲಿ ನೋಡ್ತಾ ಇದ್ದೀನಿ. ಆದ್ರಿಂದ ತಮ್ಮೆಲ್ಲರ ಸಮ್ಮುಖದಲ್ಲಿ ಅವರು ಉಪಲೋಕಾಯುಕ್ತ ಆಗಿ ಅಧಿಕಾರ ಸ್ವೀಕಾರ ಮಾಡಿದ್ದಕ್ಕೆ ತಮ್ಮೆಲ್ಲರ ಪರವಾಗಿ ಮತ್ತೆ ನನ್ನ ಪರವಾಗಿ ಅವರಿಗೆ ಹಾರ್ದಿಕ ಅಭಿನಂದನೆಗಳು. ಅವರ ಕೈಯಲ್ಲಿ ನಮ್ಮ ಸಮಾಜಕ್ಕೆ ಆಗ್ಬೇಕಾದಂಥ ಕೆಲಸಗಳು ಬಹಳಷ್ಟು ಇವೆ. ಅವರು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ, ತಮ್ಮೆಲ್ಲರಿಗೂ ಕೂಡ ಇದೆ. ಈ ಗಣೇಶ ಹಬ್ಬದ ವಿಜೃಂಭಣೆಯ ಜೊತೆಗೆ ಈ ಕಟ್ಟಡದ ಒಂದು ನಿರ್ಮಾಣ ಆಗಿದ್ದು ತಮ್ಮೆಲ್ಲರಿಗೂ ಕೂಡ ಇದರಿಂದ ಅನುಕೂಲ ಆಗಲಿ. ನಮ್ಮ ಬಿಬಿಎಂಪಿಯ ನೌಕರರು, ಆಫೀಸರ್ಸು ಎಲ್ರಿಗೂ ಸೇರಿ ಈ ಕಟ್ಟಡ ಉಪಯೋಗಕ್ಕೆ ಬರಲಿ. ಇನ್ನೂ ಕೂಡ ಮುಂದೆ ಈ ಥರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ. ನಮ್ಮ ನಗರಕ್ಕೆ ತಮ್ಮ ಕಡೆಯಿಂದ ಆಗಬೇಕಾಗಿರುವಂಥ ಸೇವೆ ನಿರಂತರವಾಗಿ ಚೆನ್ನಾಗಿ ನಡೀಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಶ್ರೀ ವಿ.
ನಾವು ಸರ್ಕಾರ ಸಂಬಂಧ ಇಲ್ಲ. ಎಲ್ರಿಗೂ ನಮಸ್ಕಾರ. ನನ್ನ ಸೋದರ ನ್ಯಾಯಮೂರ್ತಿ ಆರ್ ದೇವದಾಸ್ ಅವರೇ, ಶ್ರೀನಿವಾಸ್ ಅವರೇ, ಮೇಡಮ್ ಶ್ರೀಮತಿ ಸ್ನೇಹಲ್ ಆರ್ IAS ಅಧಿಕಾರಿ ಅವರೇ, ಗಂಗಾಧರ್ ಅವರೇ, ಶ್ರೀನಿವಾಸ್ ಅವರೇ, ರಾಮೇಗೌಡ, ಎಲ್ಲ ವಕೀಲರೇ, ನನ್ನ ಪ್ರೀತಿಯ ಸೋದರ ಸೋದರಿ ಕೆಲಸಗಾರರೇ, ನನಗೆ ಸ್ವಲ್ಪ ನಾನು ಜೋರಾಗಿ ಮಾತಾಡ್ತೀನಿ, ತಪ್ಪು ತಿಳ್ಕೊಬಾರ್ದು. ಅಮೃತರಾಜ್ ಅವರೇ, ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರ ಕ್ಷೇಮ ಸಂಘದ ಎಲ್ಲ ಪದಾಧಿಕಾರಿಗಳೇ, ಈ ಲಿಸ್ಟ್ ನೋಡಿಬಿಟ್ಟು ನಾನು ಭಾರಿ ಖುಷಿಯಾಗಿದೆ. Except madam, she is always inclusive with us. ಬೇರೆಯವರು ಯಾರೂ ಬಂದಿಲ್ಲ. Shows respect to our workers. ಅದೆಲ್ಲ ಒಂದು ಕಡೆ ಸಂಪತ್ ರಾಜ್ ಅವರೇ, ಅವ್ರ ಪ್ರೀತಿಯಿಂದ ಬಂದರೆ ಅವ್ರ ಹೆಸರಾಕಿ, ಇನ್ಮೇಲೆ ದಯವಿಟ್ಟು ಈ ಥರ ಹಾಕ್ಬೇಡಿ. Insult to your institution, insult to us, both of us. ಅವ್ರು ಬರಂಗಿದ್ರೆ ಮಾತ್ರ ಹೆಸರು ಹಾಕ್ಬೇಕು. ಹಿಂಗೆಲ್ಲ ಇಷ್ಟುದ್ದ ನೀವು ಹಾಕಿ ಯಾರು ಬಂದಿಲ್ಲ ಅಂದರೆ they are insulting High Court judge and Lokayukta sir. Not good. They should come, otherwise ನಾವು ಬರಲ್ಲ ಅಂತ ಹೇಳ್ಬೇಕು. ಈ ಥರ ಎಲ್ಲ ಇಷ್ಟೊತ್ತು ನಾನು ಭಾರಿ ಖುಷಿಯಾಗಿ ಬಂದೆ. ನಮ್ಮ DC ಅವರಿದ್ದಾರೆ ಅಷ್ಟೇ, ತುಷಾರ್ ಗಿರ್ನಾಥ್ ಇಲ್ಲ. ಒಂದು ಕಡೆಯಿಂದೆಲ್ಲ ನಾನು ಟಿಕ್ ಮಾಡ್ಕೊಂಡ್ಬಿಟ್ಟಿದ್ದೇನೆ ಸರ್. ನಾವು 8 ಗಂಟೆ ಸರ್, 8 ಗಂಟೆ ಬ್ರದರ್ 8:30 ಬಿಡು ಅಂದ್ರೆ 8:30 ಬಿಟ್ಟು ಟೈಮು ಅಂತೇಳಿ ನಾನು ಇಡ್ಲಿ ಕಾಲಲ್ಲಿ ತಿನ್ಕೊಂಬಂದಿದ್ದೀನಿ ಉದ್ದಕ್ಕೂ. That should be functionality sir. ಇಲ್ಲಿ ನಿಮಗೆ ಪ್ರೀತಿ ಕೊಟ್ಟಿಲ್ಲ ಅಂದ್ರೆ ಅವ್ರು ಜನಗಳಿಗೆ ಏನು ಕೊಡ್ತಾರೆ ಸರ್? ನಾನು ನೋವಿನಿಂದ ಹೇಳ್ತೀನಿ. ಇಲ್ಲಿ ನಾನು ನಿಮ್ಗೆ ಗೆಸ್ಟಾಗಿ ಬಂದರೆ ಏನು ಹೇಳೋಕೆ ಇಷ್ಟಪಡೋದಿಲ್ಲ. There are cases against Lokayukta this commission, corporation ಮೇಲೆ ಕೇಸ್ಗಳು ಬೇಕಾದಷ್ಟಿದೆ. ನಾವು ಮೊನ್ನೆ ಮೊನ್ನೆ ಆ ಕದರಹಳ್ಳಿ ಬನಶಂಕರಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ವರ್ಷಾನುಗಟ್ಟಲೆ ತಿಂಗಳುಗಟ್ಟಲೆ ಆ ಕಸನ ಕ್ಲೀನ್ ಮಾಡಿರಲಿಲ್ಲ. ನಮ್ಗೆ ಎಷ್ಟು ನೋವಾಯಿತು ಅಂದರೆ, ಒಂದು ಕಡೆ ಅಬಾಂಡೆಂಟ್ ವೆಹಿಕಲ್ಸು, ಅದು 20 ಅಡಿ ರೋಡು, ಇನ್ನೊಂದು ಕಡೆ ಆ ಡಂಪ್ ಮಾಡಿರೋದು ಗಲೀಜು, ಅಲ್ಲಿ ವ್ಯಾನ್ ಬರ್ತಾ ಇದೆ, ಆಂಬುಲೆನ್ಸ್ ವ್ಯಾನು ಬರೋಕ್ಕಾಗ್ತಾ ಇಲ್ಲ ಅವನು. ಈ ಥರ ಅಫೇರ್ಸ್ ಅವನ ಲೇಟ್ ಆದರೆ ಹೆಚ್ಚು ಕಮ್ಮಿ ಆದರೆ ಒಂದು ಪ್ರಾಣ ಕಳ್ಕೊತೀವಿ ನಾವು. ನಾವು ಹೋದಾಗ ನಮ್ಮ JC ಅವರು ಪಾಪ ಮಳೆ ಬರ್ತಾಯಿತ್ತು, Zonal commissioner, JC joint commissioner ಅವರು ಪಾಪ ಬಂದು ನಮಗೆ ಬೇಜಾರಾಯಿತು. ಮಳೆ ಬರ್ತಾ ಇದ್ರು, ನಾವು ಛತ್ರಿ ಸ್ವಲ್ಪ ಬರ್ರಿ ಒಳಗಡೆ ಬರ್ರಿ ಅಂತ ಬರಲಿಲ್ಲ, ಅವರು ನೆನ್ಕೊಂಡೇ ಇದ್ರು. ಬೆಳಗ್ಗೆ ಅಷ್ಟೊತ್ತಿಗೆ ಕ್ಲೀನ್ ಆಗಬೇಕು ಅಂತ ಎಲ್ಲ ಪೇಪರ್ ಬಂತು, ರಾತ್ರಿ ರಾತ್ರಿ ಕ್ಲೀನ್ ಆಯಿತು. ಎಲ್ಲ ಒಂದು ಕಡೆ ನಮ್ಮ BBMP ಅವರು ನೀವು ಕಸನ ವಿಲೇವಾರಿ ಕೊಡಬೇಕಾದ್ರೆ why are giving to agencies? ಆ ಏಜೆಂಟ್ಗಳು ಸರ್ ಏಜೆಂಟ್ಗಳು ಮಾಡ್ತಾ ಇಲ್ಲ ಅಂತ, ಏಜೆಂಟ್ಗೆ ನಮ್ಮ ಸಂಬಂಧ ಇಲ್ಲ, ನೀವು ನಮ್ಮ ಸಂಬಂಧ, ಬೆಳಗ್ಗೆ ಅಷ್ಟೊತ್ತು ಆಗಬೇಕು ಅಂತ. ರಾತ್ರಿ ರಾತ್ರಿ ಬೆಳಗ್ಗೆ 6 ಗಂಟೆ ಕ್ಲೀನ್ ಆಯಿತು. ಈ ಎಲ್ಲ ಅಧಿಕಾರಿಗಳು ಇದ್ದಿದ್ದು ನಾನೇನೋ ಹೇಳ್ಬೇಕು ಅಂತ ಬಂದೆ, ನಾನು ಡಿಸಪಾಯಿಂಟ್ ಆಗಿಬಿಟ್ಟೆ. ಇಲ್ಲಿರೋ ಎಲ್ಲ ಅಧಿಕಾರಿಗಳು ಇನ್ಕ್ಲೂಡಿಂಗ್ ಮೇಡಮ್, ನಾವು ಮನಸ್ಸು ಮಾಡಿದ್ರೆ ಒಂದೇ ಒಂದು ವಾರದಲ್ಲಿ ಎಂಟೈರ್ ಬೆಂಗಳೂರು ಮತ್ತೆ ಸಿಲಿಕಾನ್ ವ್ಯಾಲಿ ಅಂತ ಹೆಸರು ಬರಬೇಕು. ನಮಗೆ ನೋವಾಗುತ್ತೆ ಸಿಲಿಕಾನ್ ವ್ಯಾಲಿ ಅಂತ ಹೇಳೋಕ್ಕೆ. ಎಷ್ಟೋ ಜನ, ಸಾವಿರಾರು ಜನ ಪಾಟೋದಲ್ಲಿ ಸತ್ತೋಗ್ಬಿಟ್ರು, ಮರಗಳು ಬೀಳ್ತಾ ಇದೆ, ಅದ್ರ ಬಗ್ಗೆ ಯಾರು ಹಳೆಯ ಮರಗಳನ್ನು ಐಡೆಂಟಿಫೈ ಮಾಡಿ ಕಿತ್ತಾಕ್ಬೇಕು, ಮಾಡ್ತಾ ಇಲ್ಲ. ಇವಾಗೆಲ್ಲ ಒಂದೊಂದು ಮಗು, ಆ ಮಗು ಮರ ಬಿದ್ದು ಸತ್ತ ಮೇಲೆ ಅವ್ರ ಅಪ್ಪ ಅಮ್ಮ ಲೈಫೇ ಹೋಯ್ತು. ಪಾತ್ಹೋಲ್ಸು ನೀರಲ್ಲಿ ಗೊತ್ತಾಗಲ್ಲ, ಹೆಲ್ಮೆಟ್ ಹಾಕಲ್ಲ. ನಮ್ಮ ಜನ ಹಂಗೆ ಹೆಲ್ಮೆಟ್ ಹಾಕಲ್ಲ, ಏನೋ ಸ್ಟೈಲು. ಸುಮಾರು ಜನ ಪಾತ್ಹೋಲ್ ಸತ್ತೋದ್ರು. ಅದಕ್ಕಿಂತ ಹೆಚ್ಚಾಗಿ ನಾನು ನಮ್ಮ ಅಮೃತರಾಜನ್ನ ಒಂದು ಕೇಳ್ಕೊಳ್ಳೋದೇನೆಂದರೆ, ಆ ಕ್ಲೀನ್ ಮಾಡಬೇಕಾದ್ರೆ ನಾನು ಹೋದೆ ಸ್ಪಾಟ್ಗೆ. ಬೆಳಗ್ಗೆ ನಮ್ಮ ಪೌರ ಕಾರ್ಮಿಕರು ಬರ್ತಾರಲ್ಲ, ಅವ್ರಿಗೆ ಪೌರ ಕಾರ್ಮಿಕರು ತಾನು ಹೇಳೋದು, ಪೌರ ಕಾರ್ಮಿಕರು ಅವರೊಬ್ಬರೇ ಮನೆ ಮನೆಗೆ ಹೋಗು ನಿಶ್ಚಯದ ಸೋಲ್ಜರ್ಸ್ ಆದ ಕೆಲಸ ಮಾಡ್ತಾರೆ. ಅವರು 6 ಗಂಟೆಗೆ ಬಂದಾಗ ನಮ್ಮ ಜನ ಎದ್ದೋದು ಕೊಟ್ಟರೆ ಏನಾಗೋದಿಲ್ಲ, ಇವ್ರು ಕೊಡಲ್ಲ. 8 ಗಂಟೆಗೆ ಹೇಳ್ತಾರೆ, ಅವ್ರು ಹೊಟ್ಟೋಗಿರ್ತಾರೆ, ತೆಗೆದು ರೋಡ್ ಬಿಸಾಕ್ತಾರೆ. ಆಮೇಲೆ ಕ್ಲೀನ್ ಮಾಡಬೇಕಾದ್ರೆ ಅವ್ರ ಕೈಗೆ ಬ್ಲೌಸ್ ಇಲ್ಲ, ಬೂಟ್ ಇಲ್ಲ, ಮಾಸ್ಕ್ ಇಲ್ಲ. ಅವ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಬರ್ತಾರೆ? ಸಂಪತ್ ರಾಜ್ ಬೀಯಿಂಗ್ ಎ ಪ್ರೆಸಿಡೆಂಟ್, ನೀವು ಅದು ತಗೋಬೇಕು ಫಸ್ಟ್. ಅದು ದಯವಿಟ್ಟು ಇಂಪ್ಲಿಮೆಂಟ್ ಮಾಡಿ. ನಮ್ಮಲ್ಲಿ ಕೆಳಮಟ್ಟದ ಪೌರ ಕಾರ್ಮಿಕರು ಅನ್ಯಾಯ ಆಗ್ತಾ ಇದೆ. ಮೇಲವ್ರಿಗೆ ಆಗಲ್ಲ, ಮಧ್ಯಲ್ಲೂ ಆಗಲ್ಲ, ಇನ್ ಬಿಟ್ವೀನ್ ನಿಮ್ಮಂಥವ್ರು ನಮ್ಮಂಥವ್ರು ಸಫರಿಂಗ್. ಅದು ಆಗಬೇಕು ಅಂದರೆ ನೀವು ಇವತ್ತು ಈ ನಾವು ಬಸವ ಸಭಾಂಗಣ ಉದ್ಘಾಟನೆ ಮಾಡಿದ್ದೀವಿ. ಅವರು ಬಸವಣ್ಣ ಅವರು 12th century ಹೇಳಿದ್ರು ಎಲ್ರಿಗೂ ಈಕ್ವಾಲಿಟಿ ಅಂತ. ನಮ್ಮ ಕಾನ್ಸ್ಟಿಟ್ಯೂಷನ್ ಬರೋಕ್ ಮೊದಲೇ ಅವ್ರು ಬರೆದಿದ್ರು, ನಾವೆಲ್ಲರೂ ನಮ್ಮವರು ನಮ್ಮವರು ನಮ್ಮವರು, ಇವನ್ಯಾರು ಇವನ್ಯಾರು, ನಮ್ಮವ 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 ಅಂತ. ಅದನ್ನ ನೀವು ಪ್ರೆಸಿಡೆಂಟ್ ಆಗಿ, ಈ ನಮ್ಮ ಕ್ಷೇಮಾಭಿವೃದ್ಧಿ ಅಧ್ಯಕ್ಷರಾಗಿ ಫಸ್ಟು ಎಲ್ಲ ಕಾರ್ಮಿಕರಿಗೂ, ಪೌರ ಕಾರ್ಮಿಕರಿಗೂ ಆ ಕ್ಲೀನ್ ಮಾಡೋಕ್ಕೆ you should ensure blouse ಬರಬೇಕು, ಬೂಟ್ ಬರಬೇಕು, ಕ್ಲೀನ್ ಮಾಡೋಕ್ಕೆ ಇದೆಲ್ಲ ಬರುತ್ತೆ. ಅದೆಲ್ಲ ಕೊಡಿಸ್ಬೇಕು ನೀವು. ನೀವು ಕೊಡ್ತೀರ ಅದು ದಯವಿಟ್ಟು ಒಂದು ಕಂಪ್ಲೇಂಟ್ ಕೊಡ್ರಿ ನನಗೆ. ನಿಮ್ಮ ಪೌರತ್ವದಿಂದ ನಿಮ್ಮ ಪೌರ ಕಾರ್ಮಿಕದ ಕಂಪ್ಲೇಂಟ್ ಕೊಡ್ರಿ, ನಾನು ಕೊಡಿಸ್ತೀನಿ. ಇದು ಎಲ್ಲ ಒಂದು ಕಡೆ ನೋವಾಗುತ್ತೆ ನನಗೆ. ನಾವು 40 ವರ್ಷ ಹಿಂದ್ಗಡೆ ಈ ಬೆಂಗಳೂರು ಬಂದಾಗ ನಾನು ನಿಮಗೆ ಒಂದು ಅಪರಿಚಿತ, ಯಾರು ಕೇಳೋರ್ಲಿಲ್ಲ. ನಾನು ನಮ್ಮ ಬ್ರದರು ಜಡ್ಜಿಗಳಾಗಬೇಕಾದ್ರೆ ನಾನು 27 ವರ್ಷ, ಅವ್ರು 22 ವರ್ಷ ಹೋರಾಟ ಮಾಡಿದ್ದೀವಿ. ಆಮೇಲೆ ಮಧ್ಯದಲ್ಲಿ ಅಜ್ಞಾತವಾಸ, ಗೌರ್ಮೆಂಟ್ ಅಡ್ವೊಕೇಟ್ಸ್ ಆಗಿದ್ವಿ 15 ವರ್ಷ, ಅವ್ರು 10 ವರ್ಷ. ಅಷ್ಟೆಲ್ಲ ಭೇದಿಸಿ ನಾವು ಜಡ್ಜ್ ಆದಮೇಲೆ we should not forget our old childhood. ನಮ್ಮ ಹಳೆಯದನ್ನ ನಾವು ಮರೆಯಂಗಿಲ್ಲ, ನಮ್ಮ ತಂದೆ ತಾಯಿಗಳು ಮರೆಯಂಗಿಲ್ಲ. ಅದೆಲ್ಲ ಒಂದು ಕಡೆ ನಾವು ಜಡ್ಜ್ ಆದಮೇಲೆ ಸಮಾಜದ ಬಗ್ಗೆ ಕಾಳಜಿ ಇರಬೇಕು. ಅದೆಲ್ಲ officers including madam, of course madam doing wonderful job. ಎಲ್ಲ ಅಧಿಕಾರಿಗಳು, ನೀವು IAS IPS ಅಂದರೆ ಅಷ್ಟು ಸುಲಭವಾಗಿ ಈಸಿ ಆಗಲ್ಲ, ಕಠಿಣವಾದ ಪರೀಕ್ಷೆ. ಆ ಇಂಟರ್ವ್ಯೂ ನಾನು ನೋಡ್ತಾ ಇರ್ತೀನಿ, ಸೋ ಟಫ್. ಅಂಥವೆಲ್ಲ ಮಾಡಿ ನೀವು ಒಬ್ಬ IAS IPS ಆಗಿ ಬಂದ ಮೇಲೆ ನೀವು ಯಾಕೆ ನಿಮ್ಮನ್ನು ಮಾಡ್ಕೊತಾ ಇದ್ದೀರ ಅಂತ ಭಯ ನನಗೆ, ಎದುರ್ಕೊಂತಾ ಇದ್ದೀರ ನೀವು.
ಯಾರಿಗೂ ದಾಕ್ಷಿಣ್ಯವಾಗಿ ಎದುರಂಗಿಲ್ಲ. ನಿಮ್ಮ ಕೆಲಸ ನೀವು ಆನೆಸ್ಟಾಗಿ ಮಾಡಬೇಕು. ಅಟ್ಮೋಸ್ಟ್ ಏನಾಗುತ್ತೆ, ಟ್ರಾನ್ಸ್ಫರ್ ಆಗುತ್ತೆ ಅಷ್ಟೇ ತಾನೇ. ಎಲ್ಲೋದ್ರೂ ನೀವು ಡೆಪ್ಯೂಟಿ ಕಮಿಷನರ್, ಎಲ್ಲೋದ್ರೂ ನೀವು IAS officer, ಎಲ್ಲೋದ್ರೂ ನೀವು ಪೋಸ್ಟ್ ಕಿತ್ಕೊಳ್ಳೋಕ್ಕಾಗಲ್ಲ. ನೀವು ಬೇರೆ ಆಸೆ ಪಡದೇ ಇದ್ದರೆ ನೀವೆಲ್ಲಿದ್ದರೂ ನೆಮ್ಮದಿಯಾಗಿರ್ಬೋದು. ಕಂಟೆಂಟ್ಮೆಂಟ್ ಇರಬೇಕು ಎಲ್ರಿಗೂ. ನಮಗೆ ಕಂಟೆಂಟ್ಮೆಂಟ್ ಇದ್ದರೆ ಸಂತೋಷ ಬರುತ್ತೆ. ಆಸೆ ಜಾಸ್ತಿ ಇದ್ದರೆ ಸಂತೋಷ ಬರೋಕ್ಕೆ ಸಾಧ್ಯ ಇಲ್ಲ. ಸಾಯೋವರೆಗೂ ಅವ್ರು ಆಸ್ತಿ ಮಾಡ್ತಾರೆ. ನಾವು ಈ ಪ್ರಪಂಚದಲ್ಲಿ, ಈ ಭೂಮಂಡಲದಲ್ಲಿ ಮೂರು ಥರ ಜೀವಿಗಳು ನೋಡ್ಬೋದು. ಒಂದು ಸಸ್ಯ, ಈ ಗಿಡಮರಗಳು. ಒಂದ್ಸಲ ನೀವು ಅದು ಬೆಳೆಸ್ಬಿಟ್ರೆ ನಿಮ್ಮಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಅದು ಒಳ್ಳೆ ಗಾಳಿ ಕೊಡುತ್ತೆ ನಿಮಗೆ, ಒಳ್ಳೆ ಹಣ್ಣು ಕೊಡುತ್ತೆ, ನೆರಳು ಕೊಡುತ್ತೆ. ಅದು ವಯಸ್ಸಾದ ಮೇಲೆ ಮರ ಬಿಟ್ಟೋಗ್ತಾಣ ಆಗುತ್ತೆ. ಕೆಲವೊಂದು ಪ್ರಾಣಿಗಳು, ಸಿಂಹ, ಹುಲಿ, ಅವು ಬೇಟಾಡೋ ಪ್ರಾಣಿಗಳು. ಹಸುವಾದ ಮಾತ್ರ ಬೇಟಾಡುತ್ತೆ. ಈ ಜಿಂಕೆ ಪಾಪ ಸಸ್ಯಾಹಾರಿ, ಆನೆ ಸಸ್ಯಾಹಾರಿ. ಈ ಮೂರನೇ ಜೀವಿ ಅಂದರೆ ಮನುಷ್ಯ. ಮರಗಳು ತಿಂತೀವಿ, ಪ್ರಾಣಿಗಳು ತಿಂತೀವಿ, ಸಮಾಜ ನಾವು ತಿಂತೀವಿ. ಇದರಿಂದ ಏನು ನಾವು ಕಳ್ಕೊಳ್ಳೋದು ಅಂದರೆ, ನೇಚರ್ is against us. ಮೊನ್ನೆ ನಾವು ನೋಡಿ ವಯನಾಡಲ್ಲಿ ನೇಚರ್ ಅಗೇನ್ಸ್ಟ್ ಆಯಿತು. ಇವಾಗ ಇವಾಗ ನಮ್ಮ ಹಳ್ಳಿಗೆ ನುಗ್ತಾ ಇದೆ ಪ್ರಾಣಿಗಳು, ಆನೆಗಳು ನುಗ್ತಾ ಇದೆ, ಚೀತಾ ನುಗ್ತಾ ಇದೆ. ಮೊನ್ನೆ ಮೊನ್ನೆ ನಾವು ಬೆಂಗಳೂರು ನೋಡಿದ್ವಿ, ಒಂದು ವಯಸ್ಸಾದ ಹೆಣ್ಣುಮಗಳನ್ನ ನಾಯಿಗಳು ಕಚ್ಚಿ ಸಾಯಿಸಾಕ್ಬಿಟ್ಟು. ಯಾಕೆ ಕಾನ್ಫ್ಲಿಕ್ಟ್ ಅಂದರೆ ನಾವೆಲ್ಲ ಸರಿ ಇಲ್ಲ. ಇದು ಎಚ್ಚರಿಕೆ ಗಂಟೆ ನಮ್ಗೆಲ್ರಿಗೂ. ನಾವು ಆನೆಸ್ಟಾಗಿ ಬದುಕದೇ ಇದ್ದರೆ ಇದು ಎಚ್ಚರಿಕೆ ಗಂಟೆ. ನೇಚರ್ ಅಗೇನ್ಸ್ಟ್ ಅಸ್, ಪ್ರಾಣಿಗಳ ಅಗೇನ್ಸ್ಟ್ ಅಸ್, ಕೊನೆಗೆ ನಮ್ಗೆ ನಾವೇ ಇಲ್ಲ. ಮೊನ್ನೆ ಒಂದು ವಾರದ ಹಿಂದ್ಗಡೆ ನಾನು ಲೋಕಾಯುಕ್ತ ಆಫೀಸ್ ಕುತ್ಕೋಬೇಕಾದ್ರೆ ನಾವು ಎಷ್ಟು ಭ್ರಷ್ಟಾಚಾರ ಕೆಳಗಡೆ ಹೋಗಿದ್ದೀವಿ ಅಂತ ಯಾರೋ ಒಂದು ವಾಟ್ಸಪ್ ತೋರಿಸಿದ್ರು. ಎಲ್ಲ ಅಂಗನವಾಡಿ ಮಕ್ಕಳು, 30 ಜನ ಮಕ್ಕಳು ಕೂತಿದ್ರು, ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆ ಮೊಟ್ಟೆ ಎಲ್ಲ ತಟ್ಟೆಯಲ್ಲೂ ಮೊಟ್ಟೆ ಇಟ್ಟಿದ್ದಾರೆ. ಪ್ರಾರ್ಥನೆ ಮುಗಿದ ತಕ್ಷಣ ಟೀಚರ್ ಏ ಅಂದರು. ನಾವು ನೋಡ್ತಾ ಇದ್ದೀವಿ, ಎಲ್ಲ ಮೊಟ್ಟೆ ತಗೊಂಡು ಹೋಗ್ಬಿಟ್ರು. ಇದು ಎಷ್ಟು ನೋವಿನ ಸಂಗತಿ ಅಂದರೆ, ನಾನು ತಕ್ಷಣ SP phone ಮಾಡಿದೆ, ಯಾರು ಅವ್ರು ಫಸ್ಟ್ ಸಸ್ಪೆಂಡ್ ಮಾಡ್ರಿ ಅಂತ. Immediately she was suspended. ಈ ಥರ ಮಾನವೀಯತೆ ನಮ್ಮದು. ಮಕ್ಕಳಿಗಾಗಿರೋ ಮೊಟ್ಟೆ ತಗೊಂಡದ್ದು ಹಾಯ್ ಅಂತ ಅದು ಆಸೆ. ಸಾಮಾನ್ಯ ಮಕ್ಕಳು ಮೊಟ್ಟೆ ಅಂದ್ರೆ ಇಷ್ಟಪಡ್ತಾರೆ. ಕೈ ಹಾಕಿದ ತಕ್ಷಣ ಅದನ್ನು ಕಿತ್ಕೊಂಡು ತಿಂತೀರಲ್ಲ, ನೀವು ನಿಜವಾದ ಅಂಗನವಾಡಿ ವರ್ಕರ. ಇದಕ್ಕೆಲ್ಲ ಯಾರು ಕಾರಣ ಅಂದರೆ ನಾವು. ನಮ್ಮ ಬದಲಾವಣೆ, ನಮ್ಮ ಜನ ಬದಲಾಗಬೇಕು. ನಾನು ಮೊನ್ನೆ ಈ ಹಾಸ್ಟೆಲ್ಗೆಲ್ಲ ಹೋದಾಗ ನಾನು ಟೇಸ್ಟ್ ಮಾಡ್ತೀನಿ. ಅಲ್ಲಿಂದ ಬಂದು ನನಗೆ ಲೆಕ್ಕಕ್ಕಿಲ್ಲ, ನಾನು ಟೇಸ್ಟ್ ಮಾಡ್ತೀನಿ. ಎಲ್ಲ ಸೆಕೆಂಡ್ ಹ್ಯಾಂಡ್ಲು ಅಕ್ಕಿ, ಆಗ ಗೋಧಿ, ಈ ಒಂದು ಸೊಪ್ಪು ಕ್ಲೀನ್ ಇಲ್ಲ. ಅದು ಯಾಕೆ ಆಗ್ತಾ ಇದೆ ಅಂದರೆ ಎಲ್ಲೋ ನಮ್ಮ ಅಧಿಕಾರಿಗಳು ಅವ್ರಿಗೆ ಲೆಕ್ಕಕ್ಕಿಲ್ಲ. ನಾನು ದೊಡ್ಡಬಳ್ಳಾಪುರಕ್ಕೆ ಹೋದಾಗ ಎಲ್ಲ ಸಣ್ಣ ಸಣ್ಣ ಮಕ್ಕಳು, ಚಳಿ, ನೀರು ಸ್ನಾನ ಹೆಂಗೆ ಮಾಡ್ತೀವಿ, ತಣ್ಣೀರಲ್ಲಿ ಮಾಡ್ತೀವಿ ಅಂತ. ಎಲ್ಲ ಸಣ್ಣ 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 ಮಕ್ಕಳು. ಅವರಿಬ್ಬ ಆಫೀಸರ್ನ ಕರೆದೆ ನಾನು, ನಿಮ್ಮ ಮಕ್ಕಳನ್ನ ಕರ್ಕೊಂಬನ್ನಿ, ಬೆಳಗ್ಗೆ ನಾನು ಬರ್ತೀನಿ, ನಿಮ್ಮ ಮಕ್ಕಳು ತಣ್ಣೀರು ಸ್ನಾನ ಮಾಡಿಸ್ಬೇಕು ಅಂದೆ. ಸಭಾಂಗಣದಲ್ಲಿ ನಾನು ಅಮೃತರಾಜವರ ಸಂಘದ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಇದು ಬಸವಣ್ಣ ತತ್ವಗಳಲ್ಲಿ ಮಾತ್ರ ನಡಿಬೇಕು ಈ ಬಸವ ಭವನ, ಬೇರೆ ಏನಕ್ಕೂ ಅವಕಾಶ ಕೊಡಬೇಡಿ. ಅವ್ರ ಇದು ನಿಮ್ಮದು, ನಿಮ್ಮದ್ರಲ್ಲಿ ಬಸವಣ್ಣ ತತ್ವಗಳು ಮಾತ್ರ ಅನುಭವಿಸ್ಬೇಕು ನಾವು. ಅವ್ರು ಹೇಳ್ತಾರೆ ಇವನು ಯಾರು, ಇವನು ಯಾರು, ನಮ್ಮವ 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 ಅಂತ. ಆ ಇನ್ಕ್ಲೂಸಿವ್ ಡೆಫಿನೇಷನ್ ಇರಬೇಕು. ನಾವೆಲ್ಲರೂ ಮನೆಯಲ್ಲಿ ನೀವು ಏನು ಬೇಕು ಮಾಡ್ಕೊಳ್ಳಿ, ಆಚೆ ಬಂದು ನಾವೆಲ್ಲ ಒಂದೇ. ಬಸವಣ್ಣ ಆವಾಗ ಹೇಳಿದ್ದಾರೆ, ಕುಲ ಕುಲ ಅಂತ, ನಿನ್ಯಾವುದೇ ಕುಲ ಅಂತ. ಅದೆಲ್ಲ ಅರ್ಥ ಮಾಡಿಕೊಂಡು ಮುಂದೊಂದು ದಿವಸ ಬರ್ತೀನಿ. ನೀವು ದಯವಿಟ್ಟು ಫಸ್ಟು ಆ ಪೌರ ಕಾರ್ಮಿಕರಿಗೆ ಗ್ಲೌಸು ನೀವು ಡಿಮ್ಯಾಂಡ್ ಮಾಡಿ, ನೀವು ಮಾಡಲಿಲ್ಲ ನಾನು ಕೊಡಿ ಕಂಪ್ಲೇಂಟ್, ನಾನು ಮಾಡ್ತೀನಿ. ಇಷ್ಟು ಹೇಳಿ ನಾಲ್ಕು ಮಾತಾಡೋಕೆ ಅವಕಾಶ ನಮ್ಮ ಬ್ರದರ್ಗೆ ಟೈಮ್ ಆಗುತ್ತೆ ಕೋರ್ಟ್ಗೆ. ಅವಕಾಶ ಎಲ್ರಿಗೂ ನಮಸ್ಕಾರ. ಜೈ ಸರ್.
ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಸಲ್ಲಿಸೋಣ. ಹಾಗೆ ಹಿರಿಯ ವಕೀಲರಾದಂತಹ ಶ್ರೀ ರಾಜೇಶ್ ಅವರಿಗೆ ಗೌರವ ಸಮರ್ಪಣೆ ಮಾನ್ಯ ಸಂದರ್ಭದಲ್ಲಿ ಗೌರವ ಸಲ್ಲಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ. ರಾಜೇಶ್ ಅವರಿಗೆ ಗೌರವ ಸಮರ್ಪಣೆ ಈ ಒಂದು ಸಂದರ್ಭದಲ್ಲಿ. ಹಾಗೆ ಶ್ರೀಯುತ ಶ್ರೀನಿವಾಸ್ ಅವರು ಜೊತೆಗಿದ್ದಾರೆ, ಹಿರಿಯ ವಕೀಲರು. ಬಂಧುಗಳೇ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ
ಲೇಟಾಗಿ ಬಂದಿರುವುದರಿಂದ ತಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ ಸರ್. ಇಂದು ನಮ್ಮ ಕ್ಷೇಮಾಭಿವೃದ್ಧಿ ಸಂಘದವರು ಪ್ರತಿ ವರ್ಷದಂತೆ ಗೌರಿ ಗಣೇಶ ಹಬ್ಬದ ಅನುಗುಣವಾಗಿ ಈ ಸುಂದರವಾದ ಗಣೇಶ್ ಪಂಡಾಲ್ ಮತ್ತು ಈಗ ವಿನಾಯಕ್ ವಿಗ್ರಹವನ್ನು ಈಗ ಆರತಿಯಾಗಿ ಈಗ ಪ್ರಾರಂಭ ಇವತ್ತು ಉದ್ಘಾಟನೆ ಆಗಿದೆ. ಮಾನ್ಯ ನ್ಯಾಯಮೂರ್ತಿ ಶ್ರೀ ದೇವದಾಸ್ ಸಾಹೇಬರು ಮತ್ತು ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಬಿ ವೀರಪ್ಪ ಸಾಹೇಬರು ಬಂದು ಅದನ್ನು ಉದ್ಘಾಟಿಸಿ, ಈಗ ಇದು ಸ್ವಲ್ಪ ಸರ್, ಇದು ಹಿಂದಿನ ಒಂದು ಸ್ವಲ್ಪ ಇತ್ತು, ಒಂದು ರೂಮ್ ಇತ್ಯಾದಿ ಇತ್ತು. ಇದನ್ನು ರಿನೋವೇಟ್ ಮಾಡಿ ನಮಗೆ ಮೀಟಿಂಗ್ ಹಾಲೇ ಇಲ್ಲ ಆಕ್ಚುಲಿ. ಸೊ ನಮ್ಮ ಕ್ಷೇಮಾಭಿವೃದ್ಧಿ ಸಂಘದವರು ಈ ಮೀಟಿಂಗ್ ಹಾಲ್ ತಾವೇ ಬಳಸ್ಬೋದು ಅಂತಾನು ಕೂಡ ಮುಂದೆ ಬಂದು ನಮ್ಗೆ ಹೇಳಿದ್ದಾರೆ. ಇದನ್ನು ನಮ್ಮ ಆಫೀಷಿಯಲ್ ಆಗಿನೂ ಬಳಸ್ಬೋದು, ಅವ್ರ ಸಂಘದ ಚಟುವಟಿಕೆಗಾಗಿನೂ ಬಳಸ್ಬೋದು. ಒಂದು ಚೆನ್ನಾಗಿ ಆಸ್ತಿಯಾಗಿ ಬಂದಿದೆ. ಅದಕ್ಕೆ ನಮ್ಮ ಕ್ಷೇಮಾಭಿವೃದ್ಧಿ ಸಂಘದವರು ಮಾಡಿರುವ ಶ್ರೇಯವನ್ನು, ಅವರು ಮಾಡಿರುವ ಕೆಲಸಕ್ಕೆ ನಾವೆಲ್ಲರೂ ಋಣಿಯಾಗಿದ್ದೇವೆ. ಮತ್ತು ಇದಕ್ಕೆ ಕೂಡ ನಮ್ಮ ಕಡೆಯಿಂದ ಸಹಾಯನೂ ಕೂಡ ಕೇಳ್ತಾ ಇದ್ದಾರೆ. ಅದು ನೋಡೋಣ ಎಷ್ಟು ಮಟ್ಟಕ್ಕೆ ಮಾಡ್ಲಿಕ್ಕಾಗ್ತದೆ.
ಇದು ಉದ್ಘಾಟನೆ ಸಮಾರಂಭಕ್ಕೆ ನಮ್ಮ ನ್ಯಾಯಮೂರ್ತಿಯವರು ಬಂದಿದ್ದು, ನಾವೆಲ್ಲ ತಮ್ಮೆಲ್ಲರ ಪರವಾಗಿ, ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ಕೂಡ ಮತ್ತು ವೈಯಕ್ತಿಕವಾಗಿ ಕೂಡ ಅವರಿಗೆ ತುಂಬಾ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. Because ಅವ್ರದ್ದು ಬಹಳ ಮೊಕದ್ದಮೆಗಳನ್ನು ಬಹಳ ಕೋರ್ಟ್ ನಡೆಸಬೇಕಾದ್ರೆ ಕರೆಕ್ಟ್ ಟೈಮ್ಗೆಲ್ಲ ಇರುತ್ತದೆ. ಆದರೂ ಸಹ ಅವರು ಇಲ್ಲಿ ಬಂದು ತಮಗೆ ತಮ್ಮ ಆಶೀರ್ವಾದ ನೀಡಿದ್ದಾರೆ. ಅದಕ್ಕೆ ಅವರಿಗೆ ಇನ್ನೊಮ್ಮೆ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಮ್ಮ ಆಭಾರವನ್ನು ವ್ಯಕ್ತಪಡಿಸುತ್ತಾ, ತಾವು ಇಲ್ಲಿ ಬಂದಿದ್ದೀರಿ ಸರ್, ನಮ್ಮೆಲ್ಲರಿಗೂ ಕೂಡ ಬಹಳ ಮನಸ್ಸು ಬಂದಿದೆ, ಉತ್ಸಾಹ ಬಂದಿದೆ. ಧನ್ಯವಾದಗಳು ಸರ್.
ಅಧ್ಯಕ್ಷರಾದ ಅನಿಲ್ ರಾಜ್ ಅವರ ಜೊತೆಗೂಡಿ ಅಂತ ವಿನಂತಿ ಮಾಡ್ತಾ ಇದ್ದೀನಿ. ಚಪ್ಪಾಳೆ ಮುಖೇನ ಧನ್ಯವಾದ ಸಲ್ಲಿಸೋಣ. ಹಾಗೆ ಕರ್ನಾಟಕದ ಮಾನ್ಯ ಉಪಲೋಕಾಯುಕ್ತರಾದಂತಹ ಗೌರವಾನ್ವಿತ ನ್ಯಾಯಮೂರ್ತಿಗಳು ಶ್ರೀ ಬಿ
Sir, one second sir. Sir, ಹತ್ರ ಬನ್ನಿ.
ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ನವೀಕೃತಗೊಂಡಿರುವಂತಹ ಒಂದು ಕಟ್ಟಡ ಹಾಗೂ ಬಸವ ಸಭಾಂಗಣ ಉದ್ಘಾಟನೆ ಮಾಡುವಂತಹ ಗೌರವಾನ್ವಿತ ನ್ಯಾಯಮೂರ್ತಿಗಳು ಶ್ರೀ ಆರ್ ದೇವದಾಸ್ ಅವರಿಗೆ ಹಾಗೆ.